ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ಇಂದಿನ ತರಗತಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ತರಗತಿಯಲ್ಲಿ 8ನೇ ತರಗತಿಯ 8ನೆಯ ಗದ್ಯಪಾಠ ಆಸನದ ಮೇಲೆ ಆಸನ, ರಚನೆ ರಾಶಿ ಡಾಕ್ಟರ್ ಎಂ ಶಿವರಾಮ್. ಮುಂದುವರೆದ ಭಾಗವನ್ನು ನೋಡುತ್ತಿದ್ದೇವೆ. ಕಳೆದ ವಿಡಿಯೋದಲ್ಲಿ ನಾವು ಲೇಖಕರು ಮಧ್ಯಾಹ್ನ ಊಟವಾದ ನಂತರ ಒಂದು ಕೊಠಡಿಯಲ್ಲಿ ಅಂದರೆ ರೆಕಾರ್ಡ್ ರೂಮಿನಲ್ಲಿ ಹೋಗಿ 5 ನಿಮಿಷ ನೆಲದ ಮೇಲೆ ಮಲಗಿದರೆ ತಮ್ಮ ಸೊಂಟ ನೋವು ಕಡಿಮೆ ಆಗುತ್ತದೆ, ಹಿಡಿದುಕೊಂಡಂತಹ ಸೊಂಟ ನೋವು ಸ್ವಲ್ಪ ಕಡಿಮೆ ಆಗಬಹುದೆಂದು ಮಲಗಿರುವಾಗ ಚಿಕ್ಕ ಸಾಹೇಬರು ಬಂದು ಅವರನ್ನು ಎಬ್ಬಿಸಿ ಅವರ ಆರೋಗ್ಯದ ಸ್ಥಿತಿಯನ್ನು ವಿಚಾರಿಸುವ ಒಂದು ಸಂದರ್ಭವನ್ನು ತಿಳಿದುಕೊಂಡೆವು. ಮುಂದುವರಿಯುತ್ತಾ ಗದ್ಯಪಾಠದ ಸಾಲುಗಳು ಹೀಗಿವೆ. ಬೆಳಗ್ಗೆ ಏಳುತ್ತಲೂ ಇಲ್ಲಿ ಕಾಯಿಲೆಯ ಸೂಚನೆಗಳು ಇರಬಹುದು ಎಂಬುದಾಗಿ ಅವರು ಕೇಳಿದಂತಹ ಪ್ರಶ್ನೆಗಳಿಗೆ ತೋರಿಬರುತ್ತದೆ. ಆನಂತರ ಸಾಹೇಬರು ಸಂತುಷ್ಟಿಯಿಂದ ನಕ್ಕರು. ನಗುತ್ತಾ ಹೇಳಿದರು, ನನಗೂ ಹೀಗೆಯೇ ಆಗುತ್ತೆ. 2 ವರ್ಷದ ಕೆಳಗೆ ಕೊಬ್ಬು ಜಾಸ್ತಿಯಾಗಿ ಎಲ್ಲಿ ಬೇಡವೋ ಅಲ್ಲೆಲ್ಲ ತುಂಬಿಕೊಳ್ಳುತ್ತದೆ ಹಾಗೂ ಹೃದಯದ ಸುತ್ತಲೂ ತುಂಬಿಕೊಳ್ಳುತ್ತದೆ. ಒಂದಲ್ಲ ಒಂದು ದಿನ ಲಬ್ ಡಬ್ ಎನ್ನುವುದು ಲಸ್ಟಸ್ ಎನ್ನುತ್ತದೆ. ಅಲ್ಲಿಗೆ ಮುಗಿಯಿತು. ಈಗಲೇ ಹುಷಾರಾಗಿರಿ. ಈ ಟೊಂಕ ನೋವು ಮೊದಲ ಸೂಚನೆ. ಆಸನಗಳನ್ನು ಹಾಕುವುದನ್ನು ಕಲಿಯಿರಿ. ಈ ಹೆಚ್ಚು ಕೊಬ್ಬೆಲ್ಲ ಕರಗಿ ನೀರಾಗಿ ಜಿಂಕೆಯಂತೆ ದೇಹ ಚಿಮ್ಮುತ್ತದೆ, ಹೃದಯ ಪರಿವರ್ತನೆ ಆಗುತ್ತದೆ ಎಂದರು ಚಿಕ್ಕ ಸಾಹೇಬರು. ಅಂದರೆ ಅವರ ಮಾತುಗಳನ್ನು ಕೇಳಿಸಿಕೊಂಡು, ಅಂದರೆ ಪ್ರಶ್ನೆಗಳನ್ನು ಅವರು ಹೀಗೆ ಕೇಳುತ್ತಾರೆ. ಬಿಸಿಲಿನಲ್ಲಿ ನಡೆದಾಗ ಬೆವರು ಬರುತ್ತದೆಯೇ? ಜೋರಾಗಿ ನಡೆದರೆ ಉಬ್ಬಸ ಬರುತ್ತದೆಯೇ? ಊಟವಾದ ಮೇಲೆ ಎದೆ ಬತ್ತುತ್ತದೆಯೇ? ತೇಗು ಬರುತ್ತದೆ? ಇಂತಹ ಪ್ರಶ್ನೆಗಳನ್ನು ಕೇಳಿದಾಗ ಅವರು ಎಲ್ಲದಕ್ಕೂ ಹ್ಞೂ ಎಂದಾಗ ಸಾಹೇಬರು ಸಂತುಷ್ಟಿಯಿಂದ ಅಂದರೆ ಮನಸಾರೆ ನಕ್ಕರು. ನಗುತ್ತಾ ಕೇಳ್ತಾರೆ, ನನಗೂ ಕೂಡ ಹೀಗೆಯೇ ಆಗುತ್ತೆ. 2 ವರ್ಷದ ಕೆಳಗೆ ನನ್ನ ಕೊಬ್ಬು ಜಾಸ್ತಿಯಾಗಿ ಎಲ್ಲಿ ಬೇಡವೋ ಅಲ್ಲೆಲ್ಲ ತುಂಬಿಕೊಂಡು ಹೃದಯದ ಸುತ್ತಲೂ ತುಂಬಿಕೊಳ್ಳುತ್ತದೆ. ಹೀಗೆ ಆದರೆ ಮುಂದೆ ಎಲ್ಲಿ ಬೇಡವೋ ಅಲ್ಲೆಲ್ಲ ಕೊಬ್ಬು ತುಂಬಿಕೊಂಡು ಹೃದಯದ ಸುತ್ತಲೂ ತುಂಬಿಕೊಳ್ಳುತ್ತದೆ. ಒಂದಲ್ಲ ಒಂದು ದಿನ ಆರೋಗ್ಯವಂತ ಹೃದಯ ಲಬ್ಡಬ್ ಎನ್ನುವುದ ನಿಂತು ಹೋಗಿ ಅನಾರೋಗ್ಯದ ಹೃದಯ ಲಸ್ಟಸ್ ಎನ್ನುವಂತಹ ಹೃದಯ ಶಬ್ದ ಬಡಿದುಕೊಳ್ಳುವಂತಹ ಶಬ್ದ ಕೇಳಿಬರುತ್ತದೆ. ಅಲ್ಲಿಗೆ ಮುಗಿಯಿತು. ಈಗಲೇ ಹುಷಾರಾಗಿ ಇರಿ. ಈ ಸೊಂಟ ನೋವು ಮೊದಲ ಸೂಚನೆ. ಆಸನಗಳನ್ನು ಹಾಕುವುದನ್ನು ಕಲಿಯಿರಿ. ಯೋಗಾಸನ ಅಂದರೆ ಯೋಗದ ಕೆಲವೊಂದು ವ್ಯಾಯಾಮಗಳನ್ನು, ಆಸನಗಳನ್ನು ಹಾಕುವುದನ್ನು ಕಲಿಯಿರಿ ಎಂದು ಹೇಳುತ್ತಾರೆ. ಹಾಗೆ ಮಾಡುವುದರಿಂದ ಹೆಚ್ಚು ಕೊಬ್ಬೆಲ್ಲ ಕರಗಿ ನೀರಾಗಿ ಜಿಂಕೆಯಂತೆ ದೇಹ ಚಿಮ್ಮುತ್ತದೆ, ಹೃದಯ ಪರಿವರ್ತನೆಯಾಗುತ್ತದೆ, ಆರೋಗ್ಯವಂತ ಹೃದಯವಾಗಿ ಪರಿವರ್ತನೆ ಆಗುತ್ತದೆ ಎಂಬುದಾಗಿ ಇಲ್ಲಿ ಚಿಕ್ಕ ಸಾಹೇಬರು ಹೇಳುತ್ತಾರೆ. ಆಸನಗಳನ್ನು ಹಾಕುವ ಒಂದು ಪುಸ್ತಕವನ್ನು ಕೂಡ ಅವರು ಸೂಚನೆ ಮಾಡ್ತಾರೆ. ಇವರು ಹೇಳಿದ ಕೂಡಲೇ ಹೃದಯದ ಪರಿವರ್ತನೆಯಾಯಿತು. ಲಬ್ಡಬ್ ಎಂದು ಒಡೆದುಕೊಳ್ಳುವ ಹೃದಯ ಒಮ್ಮೆಮ್ಮೆ ಲಬೋ ಲಬೋ ಎಂದಂತಾಯಿತು. ಒಮ್ಮೆ ಒಂದು ಗಳಿಗೆ ನಿಂತೇ ಹೋಯಿತು, ನನ್ನ ಆಟ ಆಯಿತು, ವಿಮಾ ಕಂಪನಿ ಮುಳುಗಿತು ಎನ್ನುವ ವೇಳೆಗೆ ಲಬ್ ಲಬ್ ಎಂದಿತು, ಡಬ್ ಡಬ್ ಎಂದೂ ಅಂದಿತು. ಓಹೋ, ಏನೋ ಬಂತು ನನಗೆ. ಈ ವೈದ್ಯರ ಹತ್ತಿರ ಹೋಗಿ ಅವರ ಹೊಟ್ಟೆ ತುಂಬುವುದರ ಬದಲು ಈ ಪುಸ್ತಕ ತೆಗೆದುಕೊಂಡು ಈ ಪ್ರಕಾಶನಿಗಾದರೂ ಒಂದು ತುತ್ತು ಅನ್ನ ಕೊಡೋಣ ಎಂದು ಆಸನ ವಿಧಾನದ ಪುಸ್ತಕವನ್ನು ಕೊಂಡು ತಂದೆ ಎಂದು ಇಲ್ಲಿ ಹೇಳುತ್ತಾರೆ ಲೇಖಕರು. ಅವರಿಗೆ ಆ ಒಂದು ಹೃದಯದ ಅನಾರೋಗ್ಯ, ಹೃದಯದ ಬಡಿತವನ್ನು ಕೇಳಿದ ತಕ್ಷಣ ಅವರಿಗೆ ಪದೇ ಪದೇ ಅದೇ ನೆನಪಿಗೆ ಬರುತ್ತಾ ಲಬ್ಡಬ್ ಎಂದು ಬಡಿದುಕೊಳ್ಳುವಂತಹ ಹೃದಯ ಕೆಲವೊಮ್ಮೆ ಲಬೋ ಲಬೋ ಎಂದು, ಮತ್ತೊಮ್ಮೆ ಇನ್ನೊಂದು ರೀತಿಯಲ್ಲಿಯೂ ಶಬ್ದ ಕೇಳಿಸುತ್ತದೆ ಅವರ ಹೃದಯದ ಬಡಿತ. ಹೀಗಿರಬೇಕಾದರೆ ಒಮ್ಮೆ ಒಂದು ಗಳಿಗೆ ನಿಂತೇ ಹೋಯ್ತೇನೋ ಹೃದಯದ ಬಡಿತ ಎನ್ನುವಷ್ಟರ ಮಟ್ಟಿಗೆ ನನಗೆ ಭಯ ಆವರಿಸಿಕೊಂಡಿತ್ತು. ಇನ್ನೇನು ವಿಮಾ ಕಂಪನಿ ಮುಳುಗಿ ಹೋಯಿತು ಎನ್ನುವ ವೇಳೆಗೆ ಲಬ್ ಲಬ್ ಎನ್ನುತ್ತಿದ್ದಂತಹ ಹೃದಯ ಡಬ್ ಡಬ್ ಎಂದೂ ಕೂಡ ಬಡಿದುಕೊಳ್ಳುವಂತೆ ಪ್ರಾರಂಭ ಆಯಿತು. ಓಹೋ, ಏನೋ ಬಂತು ನನಗೆ ಕಾಯಿಲೆ ಎಂಬುದಾಗಿ ಯೋಚನೆ ಮಾಡ್ತಾ ನಾನು ವೈದ್ಯರ ಬಳಿಗೆ ಹೋಗುವುದನ್ನು ಬಿಟ್ಟು ಹೊಟ್ಟೆ ತುಂಬುವುದರ ಬದಲು ಆ ಪುಸ್ತಕವನ್ನು ತೆಗೆದುಕೊಂಡು ಈ ಪ್ರಕಾಶಕನಿಗಾದರೂ ಒಂದು ತುತ್ತು ಅನ್ನ ಕೊಡೋಣ ಎಂದು ಆಸನ ವಿಧಾನದ ಪುಸ್ತಕವನ್ನು ಕೊಂಡು ತಂದೆ ಎಂದು ಲೇಖಕರು ಹೇಳುತ್ತಾರೆ. ಬೆಳಗ್ಗೆ ಏಳುತ್ತಲೂ ಆಸನಗಳನ್ನು ಪುಸ್ತಕ ನೋಡಿಕೊಂಡು ಹಾಕಲು ಆರಂಭ ಮಾಡಿದೆ. ಲೇಖಕರು ಏನು ಮಾಡ್ತಾರೆ, ಬೆಳಗ್ಗೆ ಎದ್ದ ತಕ್ಷಣ ಆಸನಗಳನ್ನು ಅಂದರೆ ಯೋಗಾಸನದ ಆಸನಗಳನ್ನು ಪುಸ್ತಕ ನೋಡಿಕೊಂಡು ಹಾಕಲು ಪ್ರಾರಂಭ ಮಾಡಿದರು. ಅದರಲ್ಲಿ ಬೆಳಗ್ಗೆ ಏಳುತ್ತಲೇ ಅವರು ಆಸನಗಳನ್ನು ಹಾಕಲು ಪ್ರಾರಂಭ ಮಾಡಿದರು. ಅದು ಎಂತಹವು ಎಂದರೆ ಪದ್ಮಾಸನ, ಕುಕ್ಕುಟಾಸನ, ಮತ್ಸ್ಯಾಸನ, ಸಿಂಹಾಸನ, ಗಜಾಸನ ಎಲ್ಲವನ್ನೂ ಕೂಡ ಹಾಕಿದರು. ಅವರಿಗೆ ಸುಲಭನೇ ಅನಿಸ್ತು, ಸುಲಭವಾಗಿಯೇ ಕಾಣಿಸ್ತು ಆ ಒಂದು ಆಸನಗಳನ್ನು ಹಾಕುವ ವಿಧಾನ. ಇದರಿಂದ ಕೊಬ್ಬು ಕರಗಿ ಸೊಂಟ ಸಡಿಲವಾಗುವುದಾದರೆ ಒಳ್ಳೆಯದೇ ಆಯಿತು ಎಂದು ಮುಂದಿನ ಪಾಠಗಳನ್ನು ಕೂಡ ಅಭ್ಯಸಿಸ ಹೊರಟೆ. ಹೀಗೆ ಕೊಬ್ಬು ಕರಗಿ ಸೊಂಟ ಸಡಿಲವಾದರೆ ಒಳ್ಳೆಯದೇ ಆಯಿತು ಎಂದು ಮುಂದಿನ ಪಾಠಗಳನ್ನು ಕೂಡ ಅಭ್ಯಾಸ ಮಾಡೋಕ್ಕೆ ಹೊರಟರು. ಒಂದು ಆಸನದ ರೀತಿಯನ್ನು ಚೆನ್ನಾಗಿ ವಿವರಿಸಿದ್ದ. ಅದನ್ನು ಹಾಕಲು ಯತ್ನಿಸಿದೆ. ಪದ್ಮಾಸನದಲ್ಲಿ ಕುಳಿತುಕೊಂಡೆ. ಬಲಗಾಲಂಗುಷ್ಟವನ್ನು ಬಲಗೈಯಲ್ಲಿ ಹಿಡಿದು ಕಾಲನ್ನೆತ್ತಿ ಕತ್ತಿನ ಹಿಂದೆ ಹಾಕು ಎಂದಿತ್ತು. ಒಂದು ಬೊಂಬೆಯೂ ಇತ್ತು, ಹಾಗೆಯೇ ಮಾಡಿದೆ. ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ, ಒಂದು ಆಸನದ ರೀತಿಯನ್ನು ಚೆನ್ನಾಗಿ ವಿವರಿಸಿದ್ದರು ಪುಸ್ತಕದಲ್ಲಿ, ಅದನ್ನು ಹಾಕಲು ನಾನು ಪ್ರಯತ್ನ ಮಾಡಿದೆ. ಅದು ಎಂತಹ ಆಸನ ಅಂದರೆ ಪದ್ಮಾಸನದಲ್ಲಿ ಕುಳಿತುಕೊಂಡು ಬಲಗಾಲಿನ ಅಂಗುಷ್ಟವನ್ನು ಬಲಗೈಯಲ್ಲಿ ಹಿಡಿದುಕೊಂಡು ಕಾಲನ್ನೆತ್ತಿ ಕತ್ತಿನ ಹಿಂದೆ ಹಾಕುವುದು. ಒಂದು ಅದಕ್ಕೆ ಬೇಕಾದಂತಹ ಒಂದು ಚಿತ್ರವೂ ಕೂಡ ಪುಸ್ತಕದಲ್ಲಿ ಇತ್ತು, ಯಾವ ರೀತಿ ಮಾಡಬೇಕೆಂದು. ಹಾಗೆಯೇ ಮಾಡಿದೆ ನಾನು. ಎಡಗಾಲನ್ನು ಅದೇ ರೀತಿ ಮಾಡುತ್ತಾ ಮಾಡು ಎಂದಿತ್ತು, ಅದನ್ನು ಕೂಡ ಅದೇ ರೀತಿ ಮಾಡಿದೆ. ಮೊದಮೊದಲು ಕಾಲು ಕತ್ತಿನ ಹಿಂದೆ ಹೋಗಲಲ್ಲದು. ನಾನು ಬಿಡಲೊಲ್ಲೆ ಕಡೆಗೂ ಪ್ರಯಾಸಪಟ್ಟು ಕತ್ತಿನ ಹಿಂದೆ ದೂಡಿದೆ. ಹೀಗೆ ಮಾಡುವಾಗ ಎರಡೂ ಕೈಗಳ ಸಹಾಯ ಕೂಡ ತೆಗೆದುಕೊಂಡೆ. ಹಾಗಾಗಿ ಎರಡೂ ಕೈಗಳು ಕಾಲಿನ ಕೆಳಗೆ ಕತ್ತಿನ ಮೇಲೆ ಸಿಕ್ಕಿ ಹಾಕಿಕೊಂಡವು. ಪುಸ್ತಕವನ್ನು ನೋಡುತ್ತೇನೆ, ಎರಡೂ ಕೈಗಳನ್ನು ನೆಲದ ಮೇಲಿಟ್ಟು ದೇಹದ ಭಾರವನ್ನು ಕೈಗಳ ಮೇಲೆ ಬಿಡು ಎಂದಿತ್ತು. ಎರಡೂ ಕೈಗಳನ್ನು ಕೆಳಗಡೆ ಬಿಟ್ಟು ಭಾರವನ್ನು ಕೈಗಳ ಮೇಲೆ ಬಿಡು ಎಂದು ಇತ್ತು. ದೇಹದ ಭಾರವನ್ನು ಕೈಗಳ ಮೇಲೆ ಬಿಡು ಎಂದಿತ್ತು. ಎರಡೂ ಕೈಗಳನ್ನು ಬಿಡಿಸಿಕೊಳ್ಳಲು ಆಗದು. ಒಂದು ನಿಮಿಷ, 2 ನಿಮಿಷ ಆಯಿತು. ಕಾಲುಗಳು ನೋಯಲಾರಂಭಿಸಿತು. ಕತ್ತು ಮುರಿಯುವಂತೆ ಆಯಿತು. ಕಡೆಗೆ ನೋವು ಹೆಚ್ಚಾಯಿತು. ಬಾಯಿ ಬಡಿದುಕೊಳ್ಳುವಷ್ಟು ನೋವಾಯಿತು. ಆದರೆ ಬಾಯಿ ಬಡಿದುಕೊಳ್ಳುವುದಕ್ಕೂ ಕೈಗಳು ಬೇಕಲ್ಲ, ಅವೇ ಇಲ್ಲ. ತಡೆಯಲಾರದೆ ಲಬೋ ಲಬೋ ಎಂದೆ. ಒಳಗಿನಿಂದ ಹೆಂಡತಿಯು ಬಂದಳು. ಬಂದವಳೆ ನಗಲಾರಂಭಿಸಿದಳು. ಇದೇನು ಈ ವಯಸ್ಸಿನಲ್ಲಿ ಈ ಹುಡುಗಾಟ ಎಂದಳು. ಕಾಲು ಸಿಕ್ಕಿ ಹಾಕಿಕೊಂಡಿದೆ, ಬಿಡಿಸು ಎಂದೆ. ಅವಳು ಕೈಯಾಕಿ ಕಾಲು ಬಿಡಿಸಲೆತ್ನಿಸಿದಳು. ಆಗಲಿಲ್ಲ. ಜೋರಾಗಿ ಎಳೆದಳು. ಕೈ ಜಾರಿತು. ದೊಪ್ಪನೆ ಮೂಲೆಯಲ್ಲಿ ಬಿದ್ದಳು. ನಿಮ್ಮ ಟೊಂಕ ನೋವು ಆಗಿರಲಿ, ನನಗೆ ಬಂತು ಈಗ ಎಂದು ರೇಗುತ್ತಾ ಎದ್ದಳು. ಮರಳಿ ಯತ್ನವ ಮಾಡಿದಳು, ಆದರೆ ಪ್ರಯೋಜನವಿಲ್ಲ. ಇಲ್ಲಿ ಲೇಖಕರು ಎರಡೂ ಕೈಗಳನ್ನು ಬಿಡಿಸಿಕೊಳ್ಳಲೇ ಆಗದು. ಒಂದು ನಿಮಿಷ ನೋಡ್ತಾರೆ, 2 ನಿಮಿಷ ಆಯಿತು. ಕಾಲುಗಳು ನೋಯೋದಕ್ಕೆ ಪ್ರಾರಂಭ ಆಗುತ್ತೆ. ಕತ್ತು ಮುರಿಯುವಂತೆ ಆಗುತ್ತೆ. ಕಡೆಗೆ ನೋವು ಹೆಚ್ಚಾಗಿ ಬಾಯಿ ಬಡಿದುಕೊಳ್ಳುವಷ್ಟು ನೋವಾಗುತ್ತೆ ಅವರಿಗೆ. ಆದರೆ ಬಾಯಿ ಬಡಿದುಕೊಳ್ಳುವುದಕ್ಕೂ ಕೈಗಳು ಬೇಕಲ್ಲ, ಅವೇ ಇಲ್ಲ. ತಡೆಯಲಾರದೆ ಲಬೋ ಲಬೋ ಎಂದೆ. ಬಾಯಿ ಬಡಿದುಕೊಂಡಾಗ ಒಳಗಿನಿಂದ ಹೆಂಡತಿ ಬಂದವಳೆ ಇವರ ಸ್ಥಿತಿಯನ್ನು ನೋಡಿ ನಗಲಾರಂಭಿಸಿದಳು. ಇದೇನು ಈ ವಯಸ್ಸಿನಲ್ಲಿ ಹುಡುಗಾಟ ಎಂದು ಆಕೆ ಕೇಳಿದಾಗ ಕಾಲು ಸಿಕ್ಕಿ ಹಾಕಿಕೊಂಡಿದೆ, ಬಿಡಿಸು ಎಂದೆ. ಅವಳು ಕೂಡ ಕೈ ಹಾಕಿ ಕಾಲು ಬಿಡಿಸಲು ಯತ್ನಿಸಿದಳು, ಆಗಲಿಲ್ಲ. ಜೋರಾಗಿ ಎಳೆದಳು, ಕೈ ಜಾರಿತು, ದೊಪ್ಪನೆ ಮೂಲೆಯಲ್ಲಿ ಬಿದ್ದಳು. ನಿಮ್ಮ ಟೊಂಕ ನೋವು ಆಗಿರಲಿ, ನನಗೆ ಬಂತು ಈಗ ಎಂದು ರೇಗುತ್ತಾ ಅವಳು ಅಲ್ಲಿಂದ ಎದ್ದು ಮರಳಿ ಪ್ರಯತ್ನವನ್ನು ಮಾಡಿದಳು. ಆದರೆ ಪ್ರಯೋಜನ ಇಲ್ಲ. ನನಗೂ ಹೀಗೆಯೇ ಸತ್ತು ಹೋದರೆ ಹೆಣ ಹೊರಲು ಬಂದವರು ನನ್ನ ನೋಡಿ ನಗುತ್ತಾರಲ್ಲ ಎಂದು ಭಯ. ಏನಾದರೂ ಮಾಡೇ ಎಂದು ಕೂಗಿದೆ. ನಾನೇನಾದರೂ ಹೀಗೆಯೇ ಈ ಆಸನದ ಮಾಡುವಾಗ ಏನಾದರೂ ನಾನು ಸತ್ತು ಹೋದರೆ ಹೆಣ ಹೊರಲು ಬಂದವರು ನನ್ನನ್ನು ನೋಡಿ ನಗುತ್ತಾರಲ್ಲ ಎಂದು ಭಯ ಆಯಿತು. ಏನಾದರೂ ಮಾಡೇ ಎಂದು ಕೂಗಿದೆ. ಚಿಕ್ಕ ಸಾಹೇಬರಿಗೆ ಹೇಳಿ ಕಳುಹಿಸಿ, ಅವರಿಗೆ ಇದೆಲ್ಲ ಬರುತ್ತೆ ಎಂದೆ. ಬೇಗ ಬೇಗ ಮಗನನ್ನು ಚಿಕ್ಕ ಸಾಹೇಬರ ಮನೆಗೆ ಕಳುಹಿಸಿದಳು. ಅವರು ಕೂಡ ಬೇಗ ಬೇಗ ಮನೆಗೆ ಬಂದರು. ನಗುತ್ತಾ ನಿಂತರು. ಕಾಲು ಕೆಳಗೆ ಕೈ ಹಾಕಬಾರದು, ಕಾಲ ಕೆಳಗೆ ಕೈ ಹಾಕಬಾರದು ಎಂದರು. ಇದಕ್ಕೆ ಪ್ರಾಯಶ್ಚಿತ್ತವೇ ಇಲ್ಲ ಎಂದು ಹಿಮಾಲಯದಲ್ಲಿ ಒಬ್ಬ ಗೋಸಾಯಿ ಹೀಗೆಯೇ ಮಾಡಿ ಲಯವಾದನು ಎಂದು ಧೈರ್ಯ ಕೊಟ್ಟರು. ನನಗೂ ಲಯವಾಗುವ ಕಾಲ ಬಂದಂತೆಯೇ ಕಂಡಿತು. ಲೇಖಕರು ಹೇಳ್ತಾರೆ, ನಾನು ಕೂಡ ಲಯ ಅಂದರೆ ಮಾಯವಾಗುವಂತಹ ಒಂದು ಪರಿಸ್ಥಿತಿ ಬರಬಹುದೇನೋ ಎನ್ನುವಂತಹ ಒಂದು ಭಾವನೆ ಅವರಿಗೂ ಕೂಡ ಬಂತು. ಹಿಮಾಲಯದಲ್ಲಿ ಹೀಗೆಯೇ ಒಬ್ಬ ಗೋಸಾಯಿ ಮಾಡಿ ಇಂತಹ ಒಂದು ಆಸನವನ್ನು ಮಾಡಿ ಲಯವಾದನು ಎಂದು ಧೈರ್ಯ ಕೊಟ್ಟರು. ನನಗೂ ಲಯವಾಗುವ ಕಾಲ ಬಂದಂತೆಯೇ ಕಂಡಿತು. ಕಡೆಗೆ ವೈದ್ಯರನ್ನ ಕರೆಸೋಣ, ಅವರೇನಾದರೂ ಮಾಡಿಯಾರು ಎಂದರು. ವೈದ್ಯರು ಕೂಡ ಬಂದರು. ಅವರು ನೋಡಿದರು. ಇದು ಪೈಲ್ವಾನರ ಕೆಲಸ, ನನ್ನದಲ್ಲ. ಸಾಯುವ ಹಾಗಾದರೆ ಹೇಳಿ ಕಳುಹಿಸಿ, ಆಗ ಒಂದು ಇಂಜೆಕ್ಷನ್ ಕೊಡುತ್ತೇನೆ ಎಂದರು. ಬಂದು ಒಂದು ಇಂಜೆಕ್ಷನ್ ಕೊಡುತ್ತೇನೆ ಎಂದರು. ಹೇಳ್ತಾರೆ, ಕಡೆಗೆ ವೈದ್ಯರನ್ನ ಕರೆಸಿ ನೋಡೋಣ, ಅವರೇನಾದರೂ ಇವು ಮಾಡ್ತಾರೆ ಅಂತ ಹೇಳ್ತಾರೆ. ಆಗ ವೈದ್ಯರು ಕೂಡ ಕರೆಸ್ತಾರೆ. ವೈದ್ಯರು ಬಂದು ಅವರನ್ನು ನೋಡ್ತಾರೆ. ಇದು ಪೈಲ್ವಾನರ ಕೆಲಸ, ನನ್ನದಲ್ಲ, ಸಾಯುವ ಹಾಗಿದ್ದರೆ ಹೇಳಿ ಕಳುಹಿಸಿ, ಆಗ ಬಂದು ಒಂದು ಇಂಜೆಕ್ಷನ್ ಕೊಡುತ್ತೇನೆ ಎಂದು ಹೇಳಿದರು. ಆಗ ಇಂಜೆಕ್ಷನ್ ಇಲ್ಲದೆ ಸಾಯುತ್ತೇನೆ, ಏನು ಬೇಡ ಹೋಗಿರಿ, ಇಂಜೆಕ್ಷನ್ ಇಲ್ಲದೆ ಸಾಯುತ್ತೇನೆ, ಏನು ಬೇಡ ಹೋಗಿರಿ ಎಂದರು. ಅವರ ಮೇಲೆ ರೇಗಿ ಕಳುಹಿಸಿದೆ. ಆ ವೇಳೆಗೆ ಪೈಲ್ವಾನನಿಗೆ ನಮ್ಮಾಕೆ ಹೇಳಿ ಕಳಿಸಿದ್ದರು. ಆತನು ಜಗ್ಗು ಹಾಕುತ್ತಾ ಬಂದ. ಒಂದು ಕಾಲು ಹಿಡಿದು ಜಗ್ಗಿದ. ಅವನಿಗೆ ಕಾಲು ಜಗ್ಗಲಿಲ್ಲ. ಅಯ್ಯೋ ದೇವಾ ಎಂದಂದು ಇನ್ನೊಮ್ಮೆ ಜಗ್ಗಿದ. ಲಟ ಲಟ ಶಬ್ದವಾಯಿತು. ಹೋಯಿತು ನನ್ನ. ಆದರೆ ಅವನು ಅಯ್ಯಯ್ಯೋ ಎಂದು ಒಡೆದುಕೊಳ್ಳಲಾರಂಭಿಸಿದ. ಅವನ ತೋಳು ಲಟಪಟವಾಗಿತ್ತು. ಇದು ನನ್ನಿಂದಾಗದು, ನಮ್ಮ ಗುರುಗಳಿಗೆ ಹೇಳಿ ಕಳುಹಿಸಿ ಎಂದ. ಗುರುಗಳು ಬಂದರು. ಗುರುಗಳು ಆ ಪ್ರಾಂತ್ಯಕ್ಕೆ ಪ್ರಸಿದ್ಧರಾದವರು. ಉಸ್ತಾದ್ ಅಮಾನ್ ಖಾನ್ ಎಂದರೆ ಜಟ್ಟಿಗಳೆಲ್ಲರೂ ಕೂಡ ಮುಗ್ಗರಿಸುತ್ತಿದ್ದರು. ಆತ ಬಂದು ಮಣ್ಣು ಕೈಗೆ ಬಳಿದುಕೊಂಡು ನನ್ನ ಕಾಲು ಹಿಡಿದು ಸೀಬೆಕಾಯಿಯನ್ನು ಮರದಿಂದ ಕೀಳುವ ಹಾಗೆ ಕತ್ತಿನ ಹಿಂದಿನಿಂದ ಕಿತ್ತ. ಒಂದು ಕಾಲು ನೆಲದ ಮೇಲೆ ಬಿತ್ತು, ಕೈ ಸಡಿಲ ಆಯಿತು. ಇನ್ನೊಂದು ಕಾಲು ಕಿತ್ತು ಅದು ಬಿತ್ತು ನೆಲದ ಮೇಲೆ. ನನಗೆ ಕಾಲು ಇದ್ದಂತೆಯೇ ತೋರಲಿಲ್ಲ. ಕತ್ತು ಮಾತ್ರ ನೋಯುತ್ತಲೇ ಇತ್ತು. ಕತ್ತಿಗೆ 3 ದಿನ ತೈಲ ಹಾಕಿ ತಿಕ್ಕಿದರೆ ಸರಿ ಹೋಗುತ್ತೆ ಎಂದ. ಹಾಗೆಯೇ 3 ದಿನ ತಿಕ್ಕಿದ. ಈಗ ಕತ್ತು ಸರಿ ಹೋಯಿತು, ಕಾಲು ಕಾಲಾಗಿದೆ ಎಂದು ಹಾಗೆಯೇ 3 ದಿನ ತಿಕ್ಕಿದ. ಈಗ ಕತ್ತು ಸರಿ ಹೋಯಿತು, ಕಾಲು ಕಾಲಿನಂತೆ ಇದೆ. ಆದರೂ ಆ ಸೊಂಟ ನೋವು ಮಾತ್ರ ಹೋಗಲಿಲ್ಲ. ಮಧ್ಯಾಹ್ನ 3 ಗಂಟೆ ಆದರೆ ರೆಕಾರ್ಡ್ ರೂಮೇ ಬಾ ಎನ್ನುತ್ತದೆ ಎಂದು ಇಲ್ಲಿ ವ್ಯಂಗ್ಯವಾಗಿ ಹೇಳುತ್ತಾರೆ. ಇಲ್ಲಿ ಅವರಿಗೆ ಕಾಲು ಹಿಡಿದುಕೊಂಡಿದ್ದರ ಪರಿಣಾಮವಾಗಿ ಕಾಲು ಜಗ್ಗಲಿಲ್ಲ. ಅಯ್ಯೋ ದೇವ ಎಂದೆಂದು ಇನ್ನೊಮ್ಮೆ ಜಗ್ಗಿದರು ಫೈಲ್ಮಾನ್ ಬಂದು. ಲಟಪಟ ಶಬ್ದ ಆಯಿತು. ನನ್ನ ಕಾಲು ಎಂದಂದುಕೊಂಡೆ, ನನ್ನ ಕಾಲು ಹೋಯಿತು ಎಂದಂದುಕೊಂಡರು. ಆದರೆ ಅವನು ಅಯ್ಯಯ್ಯೋ ಎಂದು ಒಡೆದುಕೊಳ್ಳಲಾರಂಭಿಸಿದ. ಅವನ ತೋಳು ಲಟಪಟ ಆಗಿತ್ತು. ಇದು ನನ್ನಿಂದಾಗದು, ನಮ್ಮ ಗುರುಗಳಿಗೆ ಹೇಳಿ ಕಳುಹಿಸಿ ಎಂದ. ಗುರುಗಳು ಬಂದರು. ಗುರುಗಳು ಆ ಪ್ರಾಂತ್ಯಕ್ಕೆ ಪ್ರಸಿದ್ಧರಾದವರು. ಉಸ್ತಾದ್ ಹಮಾನ್ ಖಾನ್ ಎಂದರೆ ಜಟ್ಟಿಗಳೆಲ್ಲರೂ ಕೂಡ ಮುಗ್ಗರಿಸ್ತಾ ಇದ್ರು. ಆತ ಬಂದ, ಮಣ್ಣು ಕೈಗೆ ಬಳಿದುಕೊಂಡು ನನ್ನ ಕಾಲು ಹಿಡಿದು ಸೀಬೆಕಾಯಿಯನ್ನು ಮರದಿಂದ ಕೀಳುವ ಹಾಗೆ ಕತ್ತಿನ ಹಿಂದಿನಿಂದ ಕಿತ್ತ. ಒಂದು ಕಾಲು ನೆಲದ ಮೇಲೆ ಬಿತ್ತು. ಕೈ ಸಡಿಲ ಆಯಿತು, ಸ್ವಲ್ಪ ಆರಾಮ ಅನಿಸ್ತು. ಆಗ ಇನ್ನೊಂದು ಕಾಲು ಕಿತ್ತು ಅದು ಕೂಡ ನೆಲದ ಮೇಲೆ ಬಿತ್ತು. ನನಗೆ ಕಾಲು ಇದೆಯೋ ಇಲ್ಲವೇ ಎನ್ನುವಂತೆ ಆಯಿತು. ಕತ್ತು ಮಾತ್ರ ಅವರಿಗೆ ನೋಯುತ್ತಲೇ ಇತ್ತು. ಕತ್ತಿಗೆ 3 ದಿನ ತೈಲವನ್ನು ತಿಕ್ಕಿ ಸರಿ ಹೋಗುತ್ತೆ ಎಂದು ಪೈಲ್ವಾನ್ ಹೇಳಿದಾಗ ಹಾಗೆಯೇ 3 ದಿನ ತೈಲವನ್ನು ತಿಕ್ಕುತ್ತಾರೆ. ಅವರಿಗೆ ಕತ್ತು ಸರಿ ಹೋಯಿತು, ಕಾಲು ಕಾಲಾಗಿದೆ, ಕಾಲು ಮೊದಲಿನಂತೆಯೇ ಸರಿ ಹೋಯಿತು. ಆದರೆ ಸೊಂಟ ನೋವು ಮಾತ್ರ ಹೋಗಲಿಲ್ಲ. ಮಧ್ಯಾಹ್ನ ಆದರೆ ಮತ್ತೆ ಅವರಿಗೆ ಅದೇ ಸ್ಥಿತಿ. ರೆಕಾರ್ಡ್ ರೂಮಿನಲ್ಲಿ ಹೋಗಿ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ಪಡೆಯುವಂತಹ ಪರಿಸ್ಥಿತಿ ಮುಂದುವರಿಯಿತು ಎಂಬುದಾಗಿ ಇಲ್ಲಿ ಲೇಖಕರು ಗದ್ಯಪಾಠದಲ್ಲಿ ವಿವರಣೆಯನ್ನು ನೀಡ್ತಾರೆ. ಇದಾಗಿದೆ 8ನೇ ತರಗತಿಯ 8ನೆಯ ಗದ್ಯಪಾಠ ಆಸನದ ಮೇಲೆ ಆಸನ. ರಚನೆ ಮಾಡಿರುವಂತಹ ಕೃತಿಕಾರರು ರಾಶಿ. ಈ ವಿಡಿಯೋದಲ್ಲಿ ನಾವು ಪಾಠಕ್ಕೆ ಸಂಬಂಧಪಟ್ಟಂತೆ ವಿವರಣೆಯನ್ನು ತಿಳಿದುಕೊಂಡೆವು. ಮುಂದಿನ ವಿಡಿಯೋದಲ್ಲಿ ಪ್ರಶ್ನೋತ್ತರಗಳನ್ನು ಕೂಡ ತಿಳಿದುಕೊಳ್ಳೋಣ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.